ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಮನೆಯಲ್ಲಿ ತುಂಬಾ ಕೆಲಸ ಇತ್ತು, ಎಲ್ಲ ಕ್ಲೀನ್ ಮಾಡೋಣ ಅಂತೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಫುಲ್ ಗಲೀಜಾಗುತ್ತೆ ವೈಟ್ ಟೈಲ್ಸ್ ಆಗಿರೋದ್ರಿಂದ. ಎಷ್ಟೇ ಕಸ ಹೊಡೆದ್ರು ಎಷ್ಟೇ ಒರೆಸಿದ್ರೂ ಮತ್ತು ತುಂಬ ಧೂಳಾಗುತ್ತೆ. ದಿವಸ ದಿವಸ ಒರೆಸಿದ್ರೂ ಒರೆಸ್ದಂಗೆ ಇರಲ್ಲ, ಹಾಗಾಗುತ್ತೆ ನೆಲ. ಎಲ್ಲ ಒರೆಸ್ತಾ ಇದ್ದೀನಿ ನೋಡಿ. ಮಕ್ಕಳು ಇರೋದ್ರಿಂದ ತುಂಬಾ ಗಲೀಜು ಮಾಡ್ತಾರೆ. ಸ್ವಲ್ಪ ತಿನ್ನಂಗೆ ಆಗಿರೋದಕ್ಕೆ ಎಲ್ಲ ಚೆಲ್ಕೊಂಡ್ಬಿಟ್ಟು ತಿಂತಾರೆ ಎಲ್ಲ. ಸೊ ನಾವು ತಿನ್ನಿಸ್ತೀವಿ ಅಂದರೆ ಕೇಳಲ್ಲ, ಇಲ್ಲ ನಾನೇ ತಿನ್ನಬೇಕು ಅಂತ ಇದು ಮಾಡ್ತಾರೆ. ಮತ್ತು ಸ್ವಲ್ಪ ಅಡುಗೆ ಮನೇಲೆಲ್ಲ ಅಡುಗೆ ಮಾಡ್ತಾ ಸ್ವಲ್ಪ ಗೋಡೆ ಎಲ್ಲ ಗಲೀಜಾಗಿದ್ದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇದು ಮಾಡೋಣ ಅಂತ. ಆಗಾಗ ಕ್ಲೀನ್ ಮಾಡ್ಕೊತೀರಿ ತುಂಬಾ ಚೆನ್ನಾಗಿರುತ್ತೆ. ಹಂಗೆ ಇದ್ದರೆ ಚೆನ್ನಾಗಿರಲ್ಲ, ಇಷ್ಟವೂ ಆಗಲ್ಲ ನಮಗೆ. ಅಡುಗೆ ಎಲ್ಲ ಮಾಡಿದ್ಮೇಲೆ ದಿವಸ ತೊಳ್ಕೊಂಡ್ರೂ ಅಡುಗೆ ಮನೆ ಅಂತೂ ತುಂಬಾ ಗಲೀಜಾಗುತ್ತೆ. ದಿವಸ ತೊಳಿತಾನೇ ಇರಬೇಕು, ತೊಳಿಲಿಲ್ಲ ಅಂದರೆ ಒಂದು ದಿವಸ ನೋಡೋಕ್ಕಾಗಲ್ಲ, ಅಷ್ಟು ಗಲೀಜಿರುತ್ತೆ. ಹಾಗಾಗಿ ದಿವಸ ತೊಳ್ಕೊತೀವಿ ನಾವು ಅಡುಗೆ ಮನೆಯಲ್ಲಿ ಎಲ್ಲ. ತೊಳಿದಂಗೆ ಹಂಗೆ ಬಿಟ್ಟರೆ ಯಾರಾನ ಬಂದರೆ ನೋಡಿದ್ರೆ ಏನಂತಾರಪ್ಪ ಅಂತ ಅಂದ್ಕೋಬೇಕು, ಹಂಗಿರುತ್ತೆ ಒಂದು ದಿವ್ಸಕ್ಕೇ ಅಷ್ಟು ಗಲೀಜಾಗುತ್ತೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಗೋಡೆಗಳೆಲ್ಲ ತಿಂಗ್ಳಿಗೆ ಒಂದ್ಸಲ ಕ್ಲೀನ್ ಮಾಡ್ಕೊತೀವಿ ಅಡುಗೆ ಮನೆಯಲ್ಲಿ. ಯಾವಾಗೂ ಕ್ಲೀನ್ ಮಾಡೋಕೆ ಹೋಗಲ್ಲ, ತಿಂಗ್ಳಿಗೆ ಒಂದ್ಸಲ ಎರಡು ಸಲ ಕ್ಲೀನ್ ಮಾಡ್ಕೊತೀವಿ. ಮತ್ತು ನಮ್ಮದು ಓಪನ್ ಕಿಚನ್ ಆಗಿರೋದ್ರಿಂದ ಎಲ್ಲ ಒಂದೇ ಇದು. ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಒರೆಸ್ತಾಯಿದ್ದೀನಿ ಕೆಳಗಡೆ ಎಲ್ಲ ನೆಲ. ವೈಟ್ ಟೈಲ್ಸ್ ಅಂದರೆ ತುಂಬಾ ಗಲೀಜಾಗುತ್ತೆ. ಇವತ್ತು ಮಧ್ಯಾಹ್ನ ಮಕ್ಕಳಿಗೆ ರೊಟ್ಟಿ ಮಾಡ್ಕೊಡೋಣ ಅಂತ ರಾಗಿ ರೊಟ್ಟಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಾಮೂಲಿ ನೀರು ಎಲ್ಲ ಕುದಿಸ್ಕೊಂಡು ಉಪ್ಪು ಜೀರಿಗೆ ಎಲ್ಲ ಹಾಕ್ಬಿಟ್ಟು ಕುದಿಸಿ ಹಸಿಟ್ಟು ಹಾಕ್ಕೊಂಡು ಮತ್ತು ಅದರೊಳಗಡೆ ತಬ್ಬಾಕ್ಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಅದೆಲ್ಲ ಹಾಕ್ಕೊಂಡು ಮಾಮೂಲಿ ಏನು ಹಾಕ್ತಾರೆ ಅದೆಲ್ಲ ಹಾಕಿ ರಾಗಿ ರೊಟ್ಟಿ ಮಾಡಿಕೊಡ್ತಾಯಿದ್ದೀನಿ ಮಕ್ಕಳಿಗೆ ತಿನ್ನೋಕ್ಕೆ. ಮತ್ತು ಇವತ್ತು ನಮಗೆಲ್ಲ ಅದೇ ತಿನ್ನೋಕ್ಕೆ, ಮಕ್ಕಳಿಗೆ ಇನ್ನೇನು ನಮಗೂ ಮಾಡ್ಕೊಳೋದು ಹಂಗೆ ಅಂತ ಮಾಡಿದ್ದೀವಿ. ಹಗಲೆಲ್ಲ ಯಾರು ಮಾಡೋದು ಬೇರೆ ಬೇರೆ ಅಂತ. ಮತ್ತು ಸ್ವಲ್ಪ ಜನ ನಿಮ್ಮ ಮನೆಯವ್ರು ಏನು ಕೆಲಸ ಮಾಡೋದು ಅಂತ ಕೇಳ್ತಿದ್ರಿ. ನಮ್ಮ ಮನೆಯವರು ಧಾನವಿ ಎಂಟರ್ಪ್ರೈಸಸ್ ಅಂತ ಓನ್ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡಿದ್ದಾರೆ. ಫಿಲ್ಲಿಂಗ್ ಪ್ಲ್ಯಾಂಟ್ ಬಂದು ಮಾಲೂರು ಹತ್ರ ಇರೋದು. ನಾವು ಬಂದು ಮೇಡ್ರಳ್ಳಿಯಲ್ಲಿ ಗೋಡನ್ ಮಾಡ್ಕೊಂಡಿದ್ದೀವಿ. ಅಲ್ಲೇ ಗೋಡನ್ ಮಾಡಿಬಿಟ್ಟು ಎಲ್ಲ ಇದು ಮಾಡ್ಕೊಂಡಿದ್ದೀವಿ, ಒಂದು ಆಫೀಸ್ ಥರ. ಇವರೇ ನಮ್ಮ ಮನೆಯವರು. ಇವ್ರ ಜೊತೆ ಒಬ್ಬ ಡ್ರೈವರ್ ನಿಕ್ಕೊಂಡು ಕೆಲಸ ಮಾಡ್ಕೊತಾರೆ. ಇವಾಗ ಅನ್ಲೋಡ್ ಮಾಡ್ತಿದ್ದಾರೆ. ರೂಟ್ಗೆ ಹೋಗಿ ಬಂದರು ಆಗಲೇ. KR Puram, Mahadevapura, Indiranagar ಆ ಕಡೆ ಎಲ್ಲ ಕೊಡ್ಕೊಂಬರ್ತಾರೆ. ಮತ್ತು ಎಲ್ಲ ಕೊಡ್ಕೊಂಬಂದು ಇವತ್ತೆಲ್ಲ ಅನ್ಲೋಡ್ ಮಾಡ್ತಿದ್ದಾರೆ. ಅನ್ಲೋಡ್ ಮಾಡಿಬಿಟ್ಟು ಲೋಡ್ ಮಾಡೋಣ ಅಂತ ಎಲ್ಲ ಇದು ಮಾಡ್ತಿದ್ದಾರೆ. ಗೋಡನ್ ಒಳಗಡೆ ಹಾಕ್ತಿದ್ದಾರೆ ಸಿಲಿಂಡ್ರೆಲ್ಲ. ತುಂಬಾ ಕಷ್ಟ ಈ ಕೆಲಸ ಮಾಡಬೇಕಂದ್ರೆ, ಎಷ್ಟು ಭಯದಿಂದ ಮಾಡಬೇಕು ಗೊತ್ತಾ. ಆದರೆ ಅವರು ರೂಢಿಯಾಗಿರೋದ್ರಿಂದ ಮಾಡ್ಕೊತಾರೆ ಕೆಲಸ, ಅವ್ರಿಗೇನು ಇದಿರಲ್ಲ. ಆದರೆ ಸಿಲಿಂಡ್ರ್ ಕೆಲಸ ಅಂದರೆ ತುಂಬಾ ಕಷ್ಟ. ನೋಡಿ ಈಗ ಲೋಡ್ ಮಾಡ್ಕೊತಿದ್ದಾರೆ. ಮತ್ತು ಇನ್ನೊಂದು ದೊಡ್ಡ ಗಾಡಿ ಇದೆಯಲ್ಲ, ಅದರಲ್ಲೇ ಫಿಲ್ಲಿಂಗ್ ಪ್ಲ್ಯಾಂಟ್ ಹತ್ರ ಹೋಗಿ ಲೋಡ್ ತೊಗೊಂಬರ್ತಾರೆ ಮಾಲೂರು ಹತ್ರ.
ಮುಂಚೆ ಇದರಲ್ಲೇ ಮಾರ್ಕೆಟಿಂಗ್ ಮ್ಯಾನೇಜರ್ ವರ್ಕ್ ಮಾಡ್ತಿದ್ರು, ಈಗ ಮಾಡ್ತಿಲ್ಲ. ಸ್ವಲ್ಪ ದಿವಸ ಎರಡು ಮಾಡೋರು, ಎರಡು ಮಾಡೋಕ್ಕಾಗಲ್ಲ ಅಂತೇಳಿ ಈಗ ಒಂದು ಡ್ರೈವರ್ನ ಇಕ್ಕೊಂಡು ಇದನ್ನೇ ಮಾಡ್ಕೊಂಡು ಹೋಗ್ತಿದ್ದಾರೆ, ಒಂದೇ ಸಾಕು ಅಂತ. ಮತ್ತು ಈಗ ಲೋಡ್ ಮಾಡಿ ನಿಲ್ಲಿಸಿ ಬೆಳಗ್ಗೆ ಕೊಡ್ತಾರೆ. ಮತ್ತು ಇನ್ನೇನು ಲೋಡ್ ಮಾಡಿದ್ದೆಲ್ಲ ಆಯಿತು, ಎಲ್ಲ ಲೋಡ್ ಮುಗಿಸ್ಕೊಂಡು ಮತ್ತೆ ಮನೆ ಹತ್ರ ಹೋಗಿ ಎಲ್ಲ ನೈಟ್ ಆಗೋಯಿತು. ಇಲ್ಲೇ ಮನೆ ಪಕ್ಕದಲ್ಲೇ ಗೋಡನ್ ಇರೋದು. ಎಲ್ಲರೂ ಹೋಗಿ ಎಲ್ಲ ಫ್ರೆಶ್ ಅಪ್ ಆದರು ನಮ್ಮ ಮನೆಯವರೆಲ್ಲ. ಕುತ್ಕೊಂಡು ಊಟ ಮಾಡೋಣ ಅಂತ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಿದ್ದೀವಿ. ಈಗೆಲ್ಲ ಕುತ್ಕೊಂಡು ಊಟ ಮಾಡೋದೇ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ, thank you for watch.